ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಬಿ ಎಸ್ ಮೋಟಿವೇಶನ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ನಿಮ್ಮೆದುರಿಗೆ ಇವತ್ತು ಒಂದು ಪ್ರಾಮಾಣಿಕತೆಯ ಪಾಠದ ಕುರಿತು ಒಂದು ಸನ್ನಿವೇಶವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಸ್ನೇಹಿತರೆ, ಒಂದು ಪಟ್ಟಣ ಇತ್ತು. ಆ ಪಟ್ಟಣದಲ್ಲಿ ವಿನೋದ್ ಎನ್ನುವಂಥ ಒಬ್ಬ ಹುಡುಗ ಇದ್ದ. ಆತ ಒಂದು ಸಲ ತನ್ನ ಮನೆಯಿಂದ ಹೊರಟು ನೇರವಾಗಿ ಒಂದು ಅಂಗಡಿಗೆ ಹೋಗುತ್ತಾನೆ. ಆ ಅಂಗಡಿ ಮಾಲೀಕನಿಗೆ ಸ್ವಲ್ಪ ಫೋನ್ ಅಂದರೆ ಮೊಬೈಲ್ ಕೊಡೋಕೆ ಕೇಳುತ್ತಾನೆ. ಆಗ ಆ ಅಂಗಡಿ ಮಾಲೀಕ ಆ ಫೋನನ್ನು ಅವನಿಗೆ ಕೊಡುತ್ತಾನೆ. ಆಗ ಆ ಫೋನಿನಿಂದ ಅವನು ತನ್ನ ಮೇಡಮ್ ಅವರಿಗೆ ಕರೆಯನ್ನ ಮಾಡಿ,
ಹಲೋ ಮೇಡಮ್.
ಹೇಳಿ, ಯಾರದು?
ನಾನು ಮೇಡಮ್, ನಿಮ್ಮ ಪಕ್ಕದ ಮನೆಯ ಸುರೇಶ್.
ಏನು ಏನು ಕೆಲಸ ಇತ್ತು ಹೇಳಿ?
ನನಗೆ ನಿಮ್ಮ ಮನೆಯಲ್ಲಿ ಒಂದು ಕೆಲಸ ಕೊಡಿ ಮ್ಯಾಮ್.
ಇಲ್ಲಪ್ಪ, ಮೊದ್ಲು ಆಲ್ರೆಡಿ ಅಲ್ಲಿ ನಮ್ಮಲ್ಲಿ ಕೆಲಸ ಮಾಡೋರು ಅದಾರಲ್ಲ, ಒಬ್ಬೊಬ್ರು ಹುಡುಗ ಅದಾನ.
ಹಾಗೆ ಹೇಳಬೇಡಿ ಮೇಡಮ್, ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ.
ಇಲ್ಲಪ್ಪ, ಯಾವುದೂ ಕೆಲಸ ಇಲ್ಲ ನನ್ನ ಕಡೆ.
ಮೇಡಮ್ ಪ್ಲೀಸ್ ಮೇಡಮ್, ಕೆಲಸ ಕೊಡಿ ಮೇಡಮ್, ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತೇನೆ ಮ್ಯಾಮ್.
ಇಲ್ಲ ಇಲ್ಲಪ್ಪ, ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅವನು. ಸುಮಾರಾಗಿ ಇಪ್ಪತ್ತು ವರ್ಷದಿಂದ ಒಬ್ಬನೇ ನಮ್ಮ ಕಡೆ ಕೆಲಸ ಮಾಡ್ತಾ ಇದ್ದಾನೆ. ಇಲ್ಲಪ್ಪ, ಯಾವ ಕೆಲಸಗಳಿಲ್ಲ ನನ್ನ ಕಡೆ.
ಮೇಡಮ್ ಪ್ಲೀಸ್ ಮ್ಯಾಮ್, ಮೊದಲು ಹುಡುಗನ ಎಷ್ಟು ಸಂಬಳ ಕೊಡ್ತೀರೋ ಅದರ ಅರ್ಧಷ್ಟು ಅರ್ಧದಷ್ಟು ಸಂಬಳ ಕೊಡಿ ಮ್ಯಾಮ್.
ಏ ಇಲ್ಲಪ್ಪ ಇಲ್ಲಪ್ಪ, ಅವ ಬಾ ಭಾಳ ಒಳ್ಳೆಯ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಅದನ್ನ, ಹಂಗೆ ಮಾಡ್ಲಿಕ್ಕೆ ಆಗಂಗಿಲ್ಲಪ್ಪ.
ಪ್ಲೀಸ್ ಮೇಡಮ್, ಒಂದು ಅವಶ್ಯಕತೆ ಮಾಡಿಕೊಡಿ.
ಇಲ್ಲ ಇಲ್ಲಪ್ಪ, ಆಗಂಗಿಲ್ಲ. ಓಕೆ.
ಮೇಡಮ್ ಮತ್ತು ಸುರೇಶನ ಮಧ್ಯೆ ನಡೆಯುತ್ತಿರುವಂಥ ಈ ಮಾತನ್ನ ಅಂಗಡಿಯವ ಸರಿಯಾಗಿ ಕೇಳಿಸಿಕೊಳ್ಳುತ್ತಾ ಇದ್ದ. ಮಾತು ಮುಗಿದ ಮೇಲೆ ಅಂಗಡಿಯವನು ಹೊರಗಡೆ ಬಂದು, ನಾನು ನಿನಗೆ ಕೆಲಸ ಕೊಡುತ್ತೀನಿ ಎಂದು ಸುರೇಶನಿಗೆ ಹೇಳಿದ್ದ. ಆಗ ಸುರೇಶ್, ನನಗೆ ಕೆಲಸ ಬೇಕಾ ಬೇಕಿಲ್ಲ, ನನಗೆ ಈಗಾಗಲೇ ಕೆಲಸ ಇದೆ ಎಂದು ಹೇಳುತ್ತಾನೆ. ಆದರೆ ಇಷ್ಟೊತ್ತು ನೀನು ಫೋನ್ನಲ್ಲಿ ಮೇಡಮ್ ಅವರಿಗೆ ಕೆಲಸ ಕೊಡಿ ಕೊಡಿ ಎಂದು ಪರಿಪರಿಯಾಗಿ ಕೇಳ್ತಾ ಇದ್ದಲ್ಲಪ್ಪ ಅಂತ ಅವರು ಕೇಳ್ತಾರೆ. ಆಗ ಸುರೇಶ್, ಇಲ್ಲ, ನಾನು ಸುರೇಶ್ ಅಲ್ಲ, ನಾನು ವಿನೋದ್, ಅವರ ಮನೆಯಲ್ಲಿ ಕೆಲಸ ಮಾಡುವ ಆ ಹುಡುಗ ನಾನೇ ಎಂದು ಹೇಳಿದ. ಆಗ ಅಂಗಡಿಯವರ ಆಶ್ಚರ್ಯನಾದ, ಮತ್ತೇಕೆ ನೀನು ಕೆಲಸ ಕೇಳ್ತಾ ಇದೀಯಾ ಅಂದ್ರೆ, ಆಗ ಸುರೇಶನ ರೂಪದಲ್ಲಿರುವ ವಿನೋದ್ ಏನು ಹೇಳ್ತಾನೆ ಅಂದರೆ, ನಾನು ನನ್ನ ಕೆಲಸ ಹೇಗೆ ಮಾಡ್ತಾ ಇದ್ದೀನಿ ಎನ್ನುವುದನ್ನು ಪರೀಕ್ಷೆಯನ್ನು ಮಾಡಿಕೊಳ್ಳುವುದಕ್ಕಾಗಿ ನಾನು ಮೇಡಮ್ ಅವರಿಗೆ ಫೋನ್ ಮಾಡಿದೆ. ಈಗ ನನಗೆ ತುಂಬ ಸಂತೋಷವಾಯಿತು, ಮೇಡಮ್ ಅವರು ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಟುಕೊಂಡಿದ್ದಾರೆ ಎಂದು ಹೇಳ್ತಾನೆ. ಸ್ನೇಹಿತರೆ, ಇದು ಒಂದು ಸಣ್ಣ ಸನ್ನಿವೇಶ ಆದರೂ ಇದರ ಮೂಲಕ ನಾವು ತಿಳಿದುಕೊಳ್ಳಬಹುದಾದಂಥ ವಿಷಯ ಏನು ಅಂದರೆ, ನಾವು ಯಾವುದೇ ಕೆಲಸವನ್ನು ಮಾಡಲಿ ತುಂಬ ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡಬೇಕು ಮತ್ತು ಆ ಪ್ರಾಮಾಣಿಕತೆಯನ್ನು ಕೆಲವು ಸಲ ಈ ರೀತಿಯಲ್ಲಿ ಪರೀಕ್ಷೆಗೆ ಒಳಪಡಿಸುವುದರ ಮೂಲಕ ನಮ್ಮ ಕೆಲಸ ನಾವು ಸರಿಯಾಗಿ ಮಾಡ್ತಾ ಇದ್ದೀವಿ ಅನ್ನುವುದನ್ನು ತಿಳಿದುಕೊಳ್ಬೇಕು ಅನ್ನುವುದನ್ನು ನಾವು ಕಲಿತೀವಿ. ಹೀಗಾಗಿ ಈ ಸನ್ನಿವೇಶ ನಮಗೆ ಒಂದು ಪ್ರಾಮಾಣಿಕತೆಯ ಪಾಠ ಆಗಿದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ.